ಸಿಖ್ಖರ ಧರ್ಮಗುರು ಗುರುನಾನಕ್ ಜಿ ಮಹಾರಾಜ್ ಅವರ 556ನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮ ನವೆಂಬರ್ 5ರಂದು ಬೀದರ್ನ ಗುರುದ್ವಾರದಲ್ಲಿ ನಡೆಯಲಿದೆ. ಇಲ್ಲಿ ಗುರುನಾನಕರು ಆಗಮಿಸಿ ಅವರು ತಮ್ಮ ಹೆಬ್ಬೆರಳಿನಿಂದ ನೀರು ಚಿಮ್ಮಿಸಿದ ಸ್ಥಳ ಗುರುದ್ವಾರ. ಇದೇ ನೋಡಿ, ಆ ಗುಹಾಂತರದಿಂದ ಝರಿಯಾಗಿ ಹೊರಹೊಮ್ಮುತ್ತಿರುವ ಅಮೃತ, ಜಲಾಮೃತ ಗುರುನಾನಕರು ತಮ್ಮ ಹೆಬ್ಬೆರಳಿನಿಂದ ನೀರು ಚಿಮ್ಮಿಸಿರುವ ಸ್ಥಳ ಗುರುದ್ವಾರ. ಇದು ಗುಹಾಂತರದಿಂದ ಬರುವ ಝರಿ ನೀರು. ಗುರುದ್ವಾರ ಪ್ರಬಂಧ ಕಮಿಟಿ ಅಧ್ಯಕ್ಷ ಸರ್ದಾರ್ ಡಾಕ್ಟರ್ ಬಲ್ಬೀರ್ ಸಿಂಗ್ ಜೋಗ ಸಿಂಗ್ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಗುರುದ್ವಾರ ವ್ಯವಸ್ಥಾಪನೆ ನಿರ್ವಹಣೆ ಸಂಪೂರ್ಣವಾಗಿ ಇಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ನಡೆಸುತ್ತಿರುವ ಡಾಕ್ಟರ್ ಸರ್ದಾರ್ ಬಲ್ಬೀರ್ ಸಿಂಗ್ ಅವರ ನೇತೃತ್ವದಲ್ಲಿ ನಡೆಯುತ್ತಿದೆ. ದಿನಾಲೂ ಇಲ್ಲಿ ಗುರುಗ್ರಂಥ ಪಾರಾಯಣ ಮತ್ತು ಪೂಜೆ ಕಾರ್ಯಕ್ರಮಗಳು ನಡೆಯುತ್ತವೆ. ಇಲ್ಲಿ ಅಮೃತ ಕುಂಡದಲ್ಲಿ ದಿನನಿತ್ಯ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಕ್ತರು ಜಲಾಮೃತವನ್ನು ಸವಿಯುತ್ತಾರೆ, ದರ್ಶನವನ್ನು ಪಡೆಯುತ್ತಾರೆ. ಗುರುದ್ವಾರದಲ್ಲಿರ್ತಕ್ಕಂತಹ ಈ ಗುರುನಾನಕ್ಜಿ ಅವರ ದರ್ಶನ ಪಡೆಯಲು ದೇಶದ ವಿವಿಧ ಕಡೆಗಳಿಂದ ನೆರೆಯ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಪಂಜಾಬ್, ಹರಿಯಾಣ, ರಾಜಸ್ಥಾನ, ಅಮೃತ್ಸರ್ ಎಲ್ಲ ಕಡೆಯಿಂದ ಭಕ್ತರು ಬರುತ್ತಾರೆ. ಬಂದು ಶ್ರೀ ಗುರುದ್ವಾರ ಸಾಹೇಬ್ ಇಲ್ಲಿ ಕೇಂದ್ರಕ್ಕೆ ಆಗಮಿಸಿ ಇಲ್ಲಿ ಸುಂದರವಾಗಿರ್ತಕ್ಕಂತಹ ಪರಿಸರ, ರಮಣೀಯವಾಗಿರ್ತಕ್ಕಂಥ ಸ್ಥಳ ಗುರುದ್ವಾರ. ಸುತ್ತ ಹಸಿರಿನ ಗಿಡ ಮರಗಳ ಮಧ್ಯೆ ತಂಪಾದ ವಾತಾವರಣ ಇರುವ ಈ ಸ್ಥಳದಲ್ಲಿ ಗುರುದ್ವಾರ ಶ್ರೀ ನಾನಕ್ಜಿಯವರ ಆಗಮನದಿಂದ ಪವಿತ್ರವಾಗಿರ್ತಕ್ಕಂಥ ಈ ಕ್ಷೇತ್ರ. ಅವರು ಜನರಿಗೆ ಕುಡಿಯಲು ನೀರು ಬೇಕಾದ ತಮ್ಮ ಹೆಬ್ಬೆರಳಿನ ಕಾಲಿನಿಂದ ಕಡವದಿಂದ ತೆಗೆದಂಥ ನೀರು ಜಲಾಮೃತ. ಗುರುನಾನಕರು ಹೀಗೆ ದೇಶ ಸಂಚಾರಕ್ಕೆ ಹೋಗುವಾಗ ಬೀದರ್ ಮೂಲಕ ಹಾದು ಹೋಗಿ ಇಲ್ಲಿಯ ಜನರಿಗೆ, ಭಕ್ತರಿಗೆ ಕುಡಿಯುವ ನೀರಿನ ಸೌಕರ್ಯವನ್ನು ಒದಗಿಸಿಕೊಟ್ಟಂತಹ ಪವಾಡ ಪುರುಷರು, ಮಹಾಪುರುಷರು. ಗುರುದ್ವಾರದಲ್ಲಿ ನಿತ್ಯ ಗುರುಗ್ರಂಥ ಸಾಹೇಬ ಪಠಣ ನಡೆಯುತ್ತದೆ. ಇಲ್ಲಿ ಅನೇಕ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ದಿನನಿತ್ಯ ಸಾವಿರ ವಾಹನಗಳಲ್ಲಿ ಆಗಮಿಸಿದ ಸಿಖ್ ಧರ್ಮೀಯರು ಮತ್ತು ಅನ್ಯ ಸಮಾಜದವರು ಆಗಮಿಸಿ ದರ್ಶನವನ್ನು ಪಡೆಯುತ್ತಾರೆ, ಪ್ರಸಾದವನ್ನು ಪಡೆಯುತ್ತಾರೆ, ಧನ್ಯರಾಗುತ್ತಾರೆ, ಗುಣಗಾನ ಮಾಡುತ್ತಾರೆ, ಗುರುಗ್ರಂಥ ಪಾರಾಯಣ ಕೇಳುತ್ತಾರೆ, ಭಜನೆ ಕಾರ್ಯಕ್ರಮ ಕೇಳುತ್ತಾರೆ, ಸಂಗೀತ ಕಾರ್ಯಕ್ರಮ ಕೇಳುತ್ತಾರೆ. ದರ್ಶನ ಪಡೆದು ಗುರುದ್ವಾರದಲ್ಲಿ ಕೆಲ ಕ್ಷಣಗಳ ಕಾಲ ಅಲ್ಲಿಯೇ ಕುಳಿತುಕೊಂಡು ಶಾಂತ ಚಿತ್ತ ಮನೋಭಾವದಿಂದ ಧ್ಯಾನ ಮಾಡುತ್ತಾರೆ. ಗುರುದ್ವಾರದ ಪರಿಸರ ಅತ್ಯಂತ ನಿರ್ಮಲ ಸ್ವಚ್ಛ ಪರಿಸರದಲ್ಲಿ ಇರ್ತಕ್ಕಂಥ, ತಂಪು ವಾತಾವರಣದಲ್ಲಿರ್ತಕ್ಕಂಥದ್ದು, ಶಾಂತಿಯನ್ನು ನೀಡತಕ್ಕಂಥದ್ದು, ಸಮಾಧಾನ ನೀಡತಕ್ಕಂಥದ್ದು ಈ ಗುರುದ್ವಾರ. ಬೀದರ್ನ ಗುರುನಾನಕ್ ಝಿರಾ ಪ್ರಬಂಧಕ ಕಮಿಟಿಯ ಅಧ್ಯಕ್ಷ ಡಾಕ್ಟರ್ ಬಲ್ಬೀರ್ ಸಿಂಗ್ ಜೋಗ ಸಿಂಗ್ ಅವರ ನೇತೃತ್ವದಲ್ಲಿರ್ತಕ್ಕಂಥ ಇಲ್ಲಿ ಗುರುದ್ವಾರದ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಡೆಯುತ್ತದೆ. ದಿನಾಲೂ ಸ್ವಚ್ಛತೆ, ದಿನಾಲೂ ಪ್ರಾರ್ಥನೆ ಮಾಡ್ತಕ್ಕಂಥ ಸ್ಥಳದ ಸ್ವಚ್ಛತೆ ಅತ್ಯಂತ ತುಂಬ ಮಹತ್ವದ್ದು ಅಂತಕ್ಕಂಥದ್ದು ರೀತಿಯಲ್ಲಿ ಇಲ್ಲಿ ಅನೇಕ ಕರಸೇವೆ ಮಾಡುತ್ತಾರೆ, ಭಕ್ತಿ ಸೇವೆ ಅರ್ಪಣೆ ಮಾಡುತ್ತಾರೆ. ಅನ್ನದಾಸೋಹ ಅಂದರೆ ಲಂಗರ್, ಲಂಗರ್ನಲ್ಲಿ ಮಹಾಪ್ರಸಾದವನ್ನು ಸಹ ದಿನನಿತ್ಯ ಇಲ್ಲಿ ನೀಡಲಾಗುತ್ತದೆ. ಅದು ಯಾವುದೇ ಜಾತಿ ಜನಾಂಗದವರಲ್ಲಿ, ಯಾವ ಧರ್ಮದವರಲ್ಲಿ ಯಾರಿಗೂ ಏನು ಕೇಳದೆ ಸರ್ವರಿಗೂ ಸಮಭಾವದಿಂದ ಲಂಗರ್ನಲ್ಲಿ ಮಹಾಪ್ರಸಾದ, ಗೋಧಿಯ ರೊಟ್ಟಿ, ಕಡಲೆಯ ಮಸಾಲ ಪಲ್ಯ, ಸಾಂಬಾರ್, ಅನ್ನ ಇಲ್ಲಿ ವಿಶೇಷವಾಗಿ ನೀಡ್ತಕ್ಕಂಥದ್ದು. ಇದು ಗುರುದ್ವಾರದ ಸ್ವಾಗತ ಮಾಡ್ತಕ್ಕಂತಹ ಇದು ಮಹಾದ್ವಾರ ನೋಡಿ.